ಹೋರಾಟ ಮಾಡದ ಕರೆವು, ಬಸ್ ಸ್ಟ್ಯಾಂಡ್ ಬೇಲಿ ಹಚ್ಚದ ಕರೆವು ಓಪನ್ ಹೇಳಕತ್ತೀವಿ. ಸಾರ್ವಜನಿಕರು ನೀವೇನ್ ಹೇಳಕತ್ತೀರಪ್ಪ?
ರೆಡಿ.
ಒಪ್ಪಿಗೆ ಕೊಡ್ತೀರಿ ನೀವು?
ರೆಡಿ, ಯಾವ್ದಕ್ಕೂ ರೆಡಿ.
ಸಾರ್ವಜನಿಕರು ಕೇಳ್ರಿ ಸರ್, ನಿಮ್ದು ಪ್ರಾಬ್ಲಮ್ ಇಲ್ಲ, ನಿಮ್ ಡಿಪಾರ್ಟ್ಮೆಂಟ್.
ಅಲ್ಲಿ ಯಾರು ನಿಂದ್ರಕ್ಕಾಗ್ತೈತೆ ನೋಡ್ರಿ ಅದು. ಅಲ್ಲಿ ನೋಡ್ರಿ ಅದು ಎಂತ ಪರಿ.
ಸರ್, ಪರಿಹಾರ ನಿಮ್ದು ಆಗಿಲ್ಲ ಅಂದ್ರ ಒಂದು ವಾರ ಗಡುವು ಕೊಡ್ತೀವಿ, ಇಲ್ಲಾಂದ್ರೆ ಬಸ್ ಸ್ಟ್ಯಾಂಡ್ ಬೇಲಿ ಹಾಕ್ತೀವಿ, ನಾವು ಹೋರಾಟ ಮಾಡ್ತೀವಿ.
ಮ್ಯಾನೇಜರ್ ಕರ್ಸ್ರಿ.
ಇದು ಮಾತ್ರ ಪಕ್ಕ.
ಒಂದ್ ವಾರ ಸತ್ತ, ಒಂದ್ ವಾರಕ್ಕೆ ಮತ್ತೆ ಇನ್ನೊಂದ್ ಸ್ವಲ್ಪ ಸತ್ತು.
ಮೂಲ ನಿವಾಸಿಗಳು ಸರ್ ವಾಸನೆಗೆ ಸತ್ತು ಹೋಗ್ಯಾರ.
ಏನ್ ಸರ್, ಏನ್ ಸರ್?
ಹೇಳ್ರಿ ಸರ್.
ಏನ್ ಪ್ರಾಬ್ಲಮ್ ಆಗ್ತಾ ಇದೆ?
ಸರ, ಏನ್ ಪ್ರಾಬ್ಲಮ್ ಅನ್ನಕ್ ಏನಿಲ್ರಿ, ಇದು ಶೌಚಾಲಯದ ದುರ್ವಾಸನೆಯಿಂದ ನಾವು ಮೂಲ ನಿವಾಸಿಗಳು ವಾಸ ಮಾಡಕ ಕಷ್ಟ ಆಗೈತಿ. ಇಲ್ಲಿ ರೋಗ ರುಜಿನ ಬಂದ್ರ ಈಗ ಅವರು ಇವರು ಡಿಪೋ ಮ್ಯಾನೇಜರ್ ಏನಂತಾರ, ನಮ್ಮ ಚೀಫ್ ಆಫೀಸರ್ ಅವ್ರ ಮೇಲೆ ಪ್ರಾಬ್ಲಮ್ ಆಗ್ತಾರ. ಇವರು ಅವ್ರ ಕೆ ಬೇರೆ ಅಂತ ನಮ್ಮ ನೀರು ಬರಲ್ಲ ಅಂತಾರ. ಇವ್ರು ಮೂವರು ಡಿಪಾರ್ಟ್ಮೆಂಟ್ಗಳಿದ ನಮಗೇನು ತ್ರಾಸ ಆಗೈತಿ, ಇಲ್ಲಿ ಮೂಲ ನಿವಾಸಿಗಳಿಗೆ ತ್ರಾಸ ಆಗೈತಿ ನಮ್ಗೆ. ಈ ಬರ್ತಾರ, ಈ ಸ್ಮೆಲ್ ತಡೆದಾಗವಲ್ತು. ಇದಕ್ಕೆ ಯಾರು ಹೊಣೆ ಆಗ್ತಾರೆ ಸರ್?
ಏನೋ ಚರಂಡಿ ನೀರು ಅಥವಾ ಏನು ಮಳೆ ನೀರು ಏನು?
ಚರಂಡಿ ನೀರು ಸರ, ಮಳೆ ನೀರು ಎಲ್ಲಿ ಬರ್ತೈತಿ ಇಲ್ಲಿ? ಚರಂಡಿ ನೀರು ಐತಿ ಇದು. ಈಗ ಅದಕ್ಕೆ ಇಬ್ರು ಆಫೀಸರ್ ಅದಾರ, ಅದಕ್ಕೆ ಇಲ್ಲಿ ಯಾರು ಜವಾಬ್ದಾರಿ ಕೊಡ್ತಾರ ನಮಗೆ ಸರ್ ಹೇಳ್ರಿ ಸ್ವಲ್ಪ. ಈಗ ನಮ್ಗೆ ಇವರು ಬಂದಾರ, ಇವರು ಬಂದಾರ, ಇಬ್ರು ಹೇಳ್ರಿ ಸರ್, ಅದಕ್ಕೆ ಏನು ಪ್ರಾಬ್ಲಮ್ ಐತಿ ಸರ್, ನಮ್ಗೆ ಸಾಲ್ವ್ ಮಾಡಿಕೊಡ್ರಿ ಸರ್. ಈಗ ಡಿಪೋ ಮ್ಯಾನೇಜರ್ ಸರ, ಅವ್ರ ಚೀಫ್ ಆಫೀಸರ್ ಸರ್. ಡ್ಯಾಡಿ, ಈಗ ಅದಕ್ಕೆ ಸರ್ ಇಬ್ರು ಅದಾರ, ಇಬ್ರು ಕೇಳೋಣ. ಇಲ್ಲೇ ಅದಾವ. ಸರ್, ಮತ್ತೆ ರಿಕ್ವೆಸ್ಟ್ ಕೇಳ್ತೀನಿ, ಇದು ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ರ ಮತ್ತೆ ಹೇಳಕತ್ತೀನಿ, ಇನ್ನ ಒಂದೇ ಒಂದು ವಾರದಾಗ ದೊಡ್ಡ ಮಟ್ಟದಾಗ ನಾನು ಹೋರಾಟ ಮಾಡಂಗಿದ್ದೀನಿ. ಯಾಕಂದ್ರೆ ರೋಗ ರುಜಿನ ಬಂದ್ರೆ
ಗಬ್ಬು ವಾಸನೆ, ರೋಗ, ಹುಡುಗಿ ರೋಗ ಬರಕ್ ಕುಂತಾರೆ, ಸಣ್ಣ ಜ್ವರ ಬರಕ್ ಕುಂತಾವ.
ಇಲ್ಲಿ ಮಕ್ಕಳಿಗೆ ಜ್ವರ ಬರಕತ್ತ.
ಜ್ವರ ಬರೋದು ಎಲ್ಲ ಬರಕ್ ಕುಂತಿದ್ವ.
ನಿಮಗೆ ಬಸ್ ಸ್ಟ್ಯಾಂಡ್ ಬೇಸರ ಬಸ್ ಸ್ಟ್ಯಾಂಡ್.
ಗುಡಿಗೆ ಸರ, ಗುಡಿಗೆ ಬರೋರು ತುಳ್ಕೊಂಡು ಗುಡಿಯಾಕ ಹೋಗ್ಬೇಕು.
ನಿಮ್ಗೆ ಹೆಂಗ್ ಕಾಣಿಸಾಕತ್ತೆ ಸರ್? ಇದೇನು ಹಳ್ಳಿ ಊರ್ ಕಂಡ?
ಬಾತ್ರೂಮ್ ತುಳ್ಕೊಂಡು ಗುಡಿಯಾಕ ಹೋಗ್ಬೇಕು, ಗುಡಿಯಾಕ ಬರ್ತಾರೆ.
ಮ್ಯಾನೇಜರ್ ಅಲ್ರಿ ಇವ್ರು. ಪಬ್ಲಿಕ್ ನೋಡ್ರಿ, ಇಲ್ಲಿ ಪಬ್ಲಿಕ್ ನಾಗ ನೀಟ್ ಆದ್ರ ನೋಡ್ಬರ್ರಿ ನೀವು, ಆಫೀಸರ್ಗಳು ಇದ್ರಿ ಎಲ್ಲ ನೋಡ್ಬರ್ರಿ. ಇದು ಕೂಡ ನೀಟ್ ಇರಕ್ಕಾಗಲ್ಲ ಸರ್ ಇವರಿಂದ. ಸರ್, ನಿಮ್ದು ಗುಬೆ ಕುಂದಿಸ್ತಾರ ಸರ್ ಇವರು ನೀರಿಂದ. ಅದು ಯಾರು ಮಾಡಕ್ ಸರ್? ಪಬ್ಲಿಕ್ ಮಾಡಕಂಡ್ರಿ ಸರ್ ಅದು.
ನಾವು ನಿಮ್ಗೆ ತೆಗೆದುಕೊಟ್ಟು ನಿಮಗಲ್ಲ, ಮಣ್ಣಿಂದ ನಾವು ನೀವು ಹೇಳಿದಂತ.
ಸರ್, ಅದೇ ನಿಮ್ಮ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಲಿಂದ ಸಾರ್ವಜನಿಕ ನಾವೇನ್ ಪಾಪ ಮಾಡಿ ಇಲ್ಲಿ ಮೂಲ ನಿವಾಸಿಗಳು ಕೇಳಕತ್ತೀವಿ. ನೀವು ಅಭಿವೃದ್ಧಿ ಮಾಡ್ರಿ, ಹಾಳಾಗಿ ರೊಕ್ಕ ಬಿತ್ಕೊಂಡ್ರಿ.
ಏನಿಲ್ಲ, ಪಬ್ಲಿಕ್ ನೀರು ಬಂದ್ರೆ ಹೇಳ್ರಿ, ನಾವು ಬರ್ತೀವಿ ಮುನ್ಸಿಪಾಲ್ಟಿ.
ತಗೊಂಡಿ ಸರ್, ತಗೊಂಡಿ.
ಸರ್.
ಸರ್, ಆಗಲ್ಲ ಸರ್. ಇದು ನನಗೆ ಎಲ್ಲರೂ ನೀನು ನಿನ್ನ ಕುಮ್ಮತ್ತು, ನಿನ್ನ ಕುಮ್ಮತ್ತು, ನಿಮ್ಮ ಮ್ಯಾನೇಜರ್ ನೀನ್ ಸಪೋರ್ಟ್ ಇದೆ ಅಂತ ಹೇಳಕತ್ತಾರ. ನಾನು ಕುಮ್ಮತ್ತು ಕೊಡಕ್ ಆಗಲ್ಲ ಈಗ ಅವ್ರಿಗೆ.
ಆಮೇಲೆ
ಸರ, ಕೇಳಕ್ಕಿಲ್ರಿ. ಇಲ್ಲಿ ಡೊಂಗಿ ಜ್ವರ, ಸುಡುಗಾಡು ರೋಗ ಬಂದ್ರೆ ನಿಮ್ ಯಾರು ಯಾರು ಜೋಡಾಕ್ತೀರಿ ಈಗ?
ಇಲ್ಲೇ ವಾಂತಿ ಮಾಡ್ಕೊಳ್ಳೋದು.
ಬಗೀರಲ್ಲ, ಒಂದ್ಸರಿ ಆದ್ರೆ ಏನು ಮಾಡ್ಬೋದು, ಪದೇ ಪದೇ ಇರೋದು ಹೆಂಗೆ ಹೇಳು? ಯಾಕ್ ಮಾಡು. ಅಂದ್ರೆ ಈ ತರ ಉರ್ತಿರ್ತದೆ. ಇದು ಮುಂದ್ಗಡೆ ಬರ್ರಿ ಅಣ್ಣ, ಮುಂದ್ಗಡೆ ಬಂದು.
ಅದು ಜಾಗ ಆಗ್ಬಿಡತ್ತ, ಮತ್ತೆ ನೀರೆಲ್ಲ ನಿಂತ ಮೇಲೆ ಅದು ಒಳಗೆ ಹೋಗಲ್ಲ.